ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಈಗಾಗಲೇ ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಹಾಗೆ ಅದನ್ನು ಒಮ್ಮೆ ಗಮನಿಸಿ. ಇಂದಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಇದೀಗ ನಾವು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇದಕ್ಕೆ ಸಂಬಂಧಿಸಿದಂಥ ಉತ್ತರಗಳನ್ನು ನಾನು ಕೊನೆಯಲ್ಲಿ ನೀಡ್ತೇನೆ. ಸಾಮರ್ಥ್ಯ ಸಂಖ್ಯೆ ಒಂದು. ಮೊದಲನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಏನೆಂದು ಕರೆಯುವರು? ಮೊದಲನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಯೇಸುಕ್ರಿಸ್ತನನ್ನು ಶಿಲುಬೆಗೇರಿಸಿದ ಬೆಟ್ಟ ಯಾವುದು? ಎರಡನೇ ಸಾಮರ್ಥ್ಯ ಮೊದಲನೇ ಪ್ರಶ್ನೆ, ಕಬೀರರು ರಚಿಸಿದ ಪದ್ಯಗಳನ್ನು ಏನೆಂದು ಕರೆಯುವರು? ಸಾಮರ್ಥ್ಯ ಎರಡರ ಎರಡನೇ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುವರು? ಮೂರನೇ ಸಾಮರ್ಥ್ಯದ ಮೊದಲನೇ ಪ್ರಶ್ನೆ, ಪುನರುಜ್ಜೀವನವು ಎಲ್ಲಿ ಪ್ರಾರಂಭವಾಯಿತು? ಸಾಮರ್ಥ್ಯ ಮೂರರ ಎರಡನೇ ಪ್ರಶ್ನೆ, ಥಾಮಸ್ ಮೋರ್ ರಚಿಸಿದ ಕೃತಿ ಯಾವುದು? ಸಾಮರ್ಥ್ಯ ನಾಲ್ಕು ಮೊದಲನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದ ಪೋರ್ಚುಗೀಸ್ ನಾವಿಕ ಯಾರು? ಸಾಮರ್ಥ್ಯ ನಾಲ್ಕರ ಎರಡನೇ ಪ್ರಶ್ನೆ, ಭೂಮಿಯನ್ನ ಪ್ರಪ್ರಥಮ ಬಾರಿಗೆ ಪ್ರದಕ್ಷಿಣೆ ಮಾಡಿದ ನಾವಿಕ ಯಾರು? ಸಾಮರ್ಥ್ಯ ಐದು ಮೊದಲನೇ ಪ್ರಶ್ನೆ, ಕಾಟನ್ ಜಿನ್ ಯಂತ್ರವನ್ನು ಕಂಡುಹಿಡಿದವನು ಯಾರು? ಸಾಮರ್ಥ್ಯ ಐದರ ಎರಡನೇ ಪ್ರಶ್ನೆ, ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನು ಏನೆಂದು ಕರೆಯುವರು? ಸಾಮರ್ಥ್ಯ ಆರು ಮೊದಲನೇ ಪ್ರಶ್ನೆ, ತರುಣ ಇಟಲಿ ಎಂಬ ಗುಪ್ತ ಸಂಘಟನೆಯನ್ನು ಕಟ್ಟಿದವರು ಯಾರು? ಸಾಮರ್ಥ್ಯ ಆರರ ಎರಡನೇ ಪ್ರಶ್ನೆ, ಬಿಸ್ಮಾರ್ಕ್ ಅನುಸರಿಸಿದ ಯುದ್ಧ ನೀತಿ ಯಾವುದು? ಸಾಮರ್ಥ್ಯ ಏಳು ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಸಾಮರ್ಥ್ಯ ಏಳರ ಎರಡನೇ ಪ್ರಶ್ನೆ, ಕೇಂದ್ರ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರು ಯಾರು? ಸಾಮರ್ಥ್ಯ ಎಂಟು ಮೊದಲನೇ ಪ್ರಶ್ನೆ, ಖಾರಿಫ್ ಬೆಳೆ ಎಂದರೇನು? ಸಾಮರ್ಥ್ಯ ಎಂಟರ ಎರಡನೇ ಪ್ರಶ್ನೆ, ಕಿತ್ತಳೆ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸಾಮರ್ಥ್ಯ ಒಂಬತ್ತರ ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಏಕೈಕ ಬ್ಯಾಂಕ್ ಯಾವುದು? ಸಾಮರ್ಥ್ಯ ಒಂಬತ್ತು ಎರಡನೇ ಪ್ರಶ್ನೆ, ನಿರುದ್ಯೋಗ ಎಂದರೇನು? ಸಾಮರ್ಥ್ಯ ಹತ್ತು ಮೊದಲನೇ ಪ್ರಶ್ನೆ, ಗ್ರಾಹಕರೆಂದರೆ ಯಾರು?
ಸಾಮರ್ಥ್ಯ ಹತ್ತರ ಎರಡನೇ ಪ್ರಶ್ನೆ, ಹತ್ತು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ದೂರುಗಳನ್ನು ವಿಚಾರಣೆ ನಡೆಸುವ ಗ್ರಾಹಕ ಆಯೋಗ ಯಾವುದು? ಸ್ನೇಹಿತರೆ, ಇದಿಷ್ಟು ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿರತ್ವೆ. ಈ ಮೇಲಿನ ಪ್ರಶ್ನೆಗಳಿಗೆ ಸಂಬಂಧಿಸಿದಂಥ ಉತ್ತರಗಳನ್ನು ನಾವು ಇದೀಗ ನೋಡ್ತಾ ಹೋಗೋಣ. ಸಾಮರ್ಥ್ಯ ಒಂದರ ಮೊದಲನೇ ಪ್ರಶ್ನೆಗೆ ಉತ್ತರ, ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಖಲೀಫರೆಂದು ಕರೆಯುತ್ತಿದ್ದರು. ಸಾಮರ್ಥ್ಯ ಒಂದರ ಎರಡನೇ ಪ್ರಶ್ನೆಗೆ ಉತ್ತರ, ಯೇಸುಕ್ರಿಸ್ತನನ್ನು ಶಿಲುಬೆಗೇರಿಸಿದ ಬೆಟ್ಟ ಗೋಲ್ಗೊತ್ತಾ. ಸಾಮರ್ಥ್ಯ ಎರಡರ ಮೊದಲನೇ ಪ್ರಶ್ನೆಗೆ ಉತ್ತರ, ಕಬೀರರು ರಚಿಸಿದ ಪದ್ಯಗಳನ್ನು ದೋಹೆಗಳೆಂದು ಕರೆಯುತ್ತಿದ್ದರು. ಸಾಮರ್ಥ್ಯ ಎರಡರ ಎರಡನೇ ಪ್ರಶ್ನೆಗೆ ಉತ್ತರ, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಪುರಂದರದಾಸರನ್ನು ಕರೆಯುತ್ತಿದ್ದರು. ಸಾಮರ್ಥ್ಯ ಮೂರರ ಮೊದಲನೇ ಪ್ರಶ್ನೆಗೆ ಉತ್ತರ, ಪುನರುಜ್ಜೀವನ ಮೊದಲು ಪ್ರಾರಂಭವಾಗಿದ್ದು ಇಟಲಿಯಲ್ಲಿ. ಸಾಮರ್ಥ್ಯ ಮೂರರ ಎರಡನೇ ಪ್ರಶ್ನೆಗೆ ಉತ್ತರ, ಥಾಮಸ್ ಮೋರ್ ರಚಿಸಿದ ಕೃತಿ ಯುಥೋಪಿಯಾ. ಸಾಮರ್ಥ್ಯ ನಾಲ್ಕು ಮೊದಲನೇ ಪ್ರಶ್ನೆಗೆ ಉತ್ತರ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದ ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮ. ಸಾಮರ್ಥ್ಯ ನಾಲ್ಕರ ಎರಡನೇ ಪ್ರಶ್ನೆಗೆ ಉತ್ತರ, ಭೂಮಿಯನ್ನ ಪ್ರಪ್ರಥಮ ಬಾರಿಗೆ ಪ್ರದಕ್ಷಿಣೆ ಮಾಡಿದ ನಾವಿಕ ಫರ್ಡಿನೆಂಡ್ ಮೆಗಲನ್. ಸಾಮರ್ಥ್ಯ ಐದರ ಮೊದಲನೇ ಪ್ರಶ್ನೆಗೆ ಉತ್ತರ, ಕಾಟನ್ ಜಿನ್ ಯಂತ್ರವನ್ನು ಕಂಡುಹಿಡಿದವನು ಎಲಿ ವಿಟ್ನಿ. ಸಾಮರ್ಥ್ಯ ಐದರ ಎರಡನೇ ಪ್ರಶ್ನೆಗೆ ಉತ್ತರ, ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನು ಪ್ರೊಟೆಸ್ಟೆಂಟರು ಎಂದು ಕರೆಯುತ್ತಿದ್ದರು. ಸಾಮರ್ಥ್ಯ ಆರು ಮೊದಲನೇ ಪ್ರಶ್ನೆಗೆ ಉತ್ತರ, ತರುಣ ಇಟಲಿ ಎಂಬ ಗುಪ್ತ ಸಂಘಟನೆಯನ್ನ ಆರಂಭಿಸಿದವನು ಜೋಸೆಫ್ ಮ್ಯಾಜಿನಿ. ಸಾಮರ್ಥ್ಯ ಆರರ ಎರಡನೇ ಪ್ರಶ್ನೆಗೆ ಉತ್ತರ, ಬಿಸ್ಮಾರ್ಕ್ ಅನುಸರಿಸಿದ ಯುದ್ಧ ನೀತಿ ರಕ್ತ ಮತ್ತು ಕಬ್ಬಿಣ ನೀತಿ. ಏಳನೇ ಸಾಮರ್ಥ್ಯದ ಮೊದಲನೇ ಪ್ರಶ್ನೆಗೆ ಉತ್ತರ, ಭಾರತ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಹಾಗೆ ಭಾರತ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ಏಳನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆಗೆ ಉತ್ತರ, ಕೇಂದ್ರ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರು ರಾಷ್ಟ್ರಪತಿಗಳಾಗಿರ್ತಾರೆ. ಅದರ ಜೊತೆಗೆ ಕೇಂದ್ರ ಕಾರ್ಯಾಂಗದ ನೈಜ ಮುಖ್ಯಸ್ಥರಾಗಿ ಪ್ರಧಾನಮಂತ್ರಿಗಳು ಮತ್ತು ಅವರನ್ನೊಳಗೊಂಡ ಮಂತ್ರಿಮಂಡಲ ಇರುತ್ತೆ. ಎಂಟನೇ ಸಾಮರ್ಥ್ಯದ ಮೊದಲನೇ ಪ್ರಶ್ನೆಗೆ ಉತ್ತರ, ಮುಂಗಾರು ಮಳೆಗಾಲದಲ್ಲಿ ಬೆಳೆಯುವ ಬೆಳೆಗಳನ್ನು ಖಾರಿಫ್ ಬೆಳೆ ಅಂತ ಹೇಳಿ ಕರೀತವೆ. ಅದೇ ರೀತಿ ಚಳಿಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ರಬಿ ಬೆಳೆಗಳು ಅಂತ ಹೇಳಿ ಕರೀತವೆ. ಬೇಸಿಗೆ ಅವಧಿಯಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ಜೈಡ್ ಬೆಳೆ ಅಥವಾ ಜೈಡ್ ಬೇಸಾಯ ಅಂತ ಹೇಳಿ ಕರಿತೀವಿ. ಸಾಮರ್ಥ್ಯ ಎಂಟರ ಎರಡನೇ ಪ್ರಶ್ನೆಗೆ ಉತ್ತರ, ಕಿತ್ತಳೆ ನಾಡು ಎಂದು ಕೊಡಗು ಜಿಲ್ಲೆಯನ್ನು ಕರೆಯುವರು.
ಸಾಮರ್ಥ್ಯ ಒಂಬತ್ತು, ಮೊದಲನೇ ಪ್ರಶ್ನೆಗೆ ಉತ್ತರ, ಭಾರತದಲ್ಲಿ ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಏಕೈಕ ಬ್ಯಾಂಕ್ ಭಾರತೀಯ ರಿಸರ್ವ್ ಬ್ಯಾಂಕ್. ಸಾಮರ್ಥ್ಯ ಒಂಬತ್ತರ ಎರಡನೇ ಪ್ರಶ್ನೆಗೆ ಉತ್ತರ, ದುಡಿಯುವ ವಯಸ್ಸು, ಸಾಮರ್ಥ್ಯ, ಆಸಕ್ತಿ ಇದ್ದರೂ ಉದ್ಯೋಗ ಸಿಗದಿರುವ ಪರಿಸ್ಥಿತಿಯನ್ನು ನಿರುದ್ಯೋಗ ಎಂದು ಕರೆಯುವರು. ಹತ್ತನೇ ಸಾಮರ್ಥ್ಯ ಮೊದಲನೇ ಪ್ರಶ್ನೆ, ಗ್ರಾಹಕರೆಂದರೆ ಯಾರು ಅಂತ ಇದೆ. ವೈಯಕ್ತಿಕ ಬಳಕೆಗಾಗಿ ಸರಕು ಮತ್ತು ಸೇವೆಗಳನ್ನು ಖರೀದಿಸುವ ವ್ಯಕ್ತಿಯನ್ನು ಗ್ರಾಹಕ ಎನ್ನುವರು. ಸಾಮರ್ಥ್ಯ ಹತ್ತರ ಎರಡನೇ ಪ್ರಶ್ನೆ, ಹತ್ತು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ದೂರುಗಳನ್ನು ವಿಚಾರಣೆ ನಡೆಸುವ ಗ್ರಾಹಕ ಆಯೋಗ ರಾಷ್ಟ್ರೀಯ ಗ್ರಾಹಕ ಆಯೋಗ. ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು. ಒಂದು ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ಜಿಲ್ಲಾ ಆಯೋಗ ವಿಚಾರಣೆ ನಡೆಸುತ್ತೆ. ಒಂದು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು, ಹತ್ತು ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ವ್ಯಾಜ್ಯಗಳನ್ನು ರಾಜ್ಯ ಆಯೋಗ ವಿಚಾರಣೆ ನಡೆಸುತ್ತೆ. ಅದೇ ರೀತಿ ಹತ್ತು ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಮೌಲ್ಯದ ದೂರುಗಳನ್ನು ವಿಚಾರಣೆ ನಡೆಸುವ ಗ್ರಾಹಕ ಆಯೋಗ ಅದು ರಾಷ್ಟ್ರೀಯ ಗ್ರಾಹಕ ಆಯೋಗ ಆಗಿರತ್ತೆ. ಸ್ನೇಹಿತರೆ, ಇದಿಷ್ಟು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳ ಬಗ್ಗೆ ಮಾಹಿತಿ. ಸ್ನೇಹಿತರೆ, ಇಲ್ಲಿವರೆಗೂ ನಾನು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ಸಮಾಜ ವಿಜ್ಞಾನ ಸೇತುಬಂಧ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ಹಾಗೆ ಅದನ್ನು ಒಮ್ಮೆ ಗಮನಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಇಂಥ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.